ವಿಶ್ವಸಂಸ್ಥೆಯಿಂದ ಮಾನ್ಯತೆ ಪಡೆದ ಜೀವನ ಕಲೆ ಹಾಗೂ ಸುದರ್ಶನ ಕ್ರಿಯಾಯೋಗದ ಸ್ಥಾಪಕಾಚಾರ್ಯ, ಅಂತರಾಷ್ಟ್ರೀಯ ಖ್ಯಾತಿಯ ಪದ್ಮವಿಭೂಷಣ ಶ್ರೀ ರವಿಶಂಕರ್ ಗುರೂಜಿ ಪ್ರಥಮ ಬಾರಿಗೆ ಕಾಪುವಿನಲ್ಲಿ ಫೆಬ್ರವರಿ 20 ಮಂಗಳವಾರದಂದು ಸಂಜೆ 5 ಗಂಟೆಗೆ ಕಾಪು ಸಮುದ್ರ ಕಿನಾರೆಯಲ್ಲಿರುವ ಮಂಥನ ರೆಸಾರ್ಟ್ ಬಳಿ ನಡೆಯಲಿರುವ ಆನಂದ ಲಹರಿ ಮಹಾ ಸತ್ಸಂಗದಲ್ಲಿ ಭಾಗವಹಿಸಲಿದ್ದಾರೆಂದು ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ತಿಳಿಸಿದ್ದಾರೆ. ಮಂಥನ ರೆಸಾರ್ಟ್ನಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭ ಪತ್ರಿಕಾಗೋಷ್ಠಿಯಲ್ಲಿ ಆರ್ಟ್ ಆಫ್ ಲಿವಿಂಗ್ ಶಿಕ್ಷಕರಾದ ರಾಧಾ ಶೆಣೈ, ದಿನೇಶ್ ಕಾಮತ್ ಮೊದಲಾದವರು ಉಪಸ್ಥಿತರಿದ್ದರು.
ಆದರೆ ನೆಮ್ಮದಿ ಇಲ್ಲದೆ ಇರ್ತಕ್ಕಂಥ ಈ ಕಾಲಘಟ್ಟದಲ್ಲಿ ಅವರ ಸುದರ್ಶನ ಕ್ರಿಯೆ ಮೂಲಕ, ಅವರ ಪ್ರಾಣಾಯಾಮದ ಮೂಲಕ, ಅವರ ಧ್ಯಾನಗಳ ಮೂಲಕ, ಅವರ ಭಜನೆ ಮೂಲಕ ಈಗಾಗಲೇ ಅವರು ಜನಮಾನಸದಲ್ಲಿ ನೆಲೆಯಾಗಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅತ್ಯಂತ ದೊಡ್ಡ ಮಾನವತಾವಾದಿ. ಎಲ್ಲೇ ಸಂಕಷ್ಟ ಇದ್ರೂ ಕೂಡ ಅಲ್ಲಿ ಧಾವಿಸಿ ಹೋಗ್ತಕ್ಕಂಥ ಒಂದು ಮೂಲ ಗುಣ ಅವರಲ್ಲಿದೆ. ಹಾಗಾಗಿ ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಜನ ಅನುಯಾಯಿಗಳನ್ನು ಅವರು ಸಂಪಾದನೆ ಮಾಡಿದ್ದಾರೆ. ಹಾಗಾಗಿ ಇದೇ ಬರೋ 20ನೇ ತಾರೀಕಿಗೆ ಮಂಗಳವಾರದಂದು ಸಾಯಂಕಾಲ 5 ಗಂಟೆಯಿಂದ ಇಲ್ಲಿ 7, 7:30 ಗಂಟೆ ತನಕ ಇದೇ ಕಡಲ ತಡಿಯಲ್ಲಿ ನಮ್ಮ ದೀಪ ಲೈಟ್ ಹೌಸ್ ಅಂತ ಏನಿದೆಯೋ ಅವರಿಗೆ ಬಹಳ ಇಷ್ಟವಾದ ಜಾಗ. ಯಾವಾಗ ಹೇಳಿದ್ರು ನಮ್ಮ ಕಡಲ ತಡಿಯಲ್ಲಿ ಒಂದು ನಮ್ಮ ಸತ್ಸಂಗವನ್ನು ಮಾಡಬೇಕು ಅಂತಕ್ಕಂಥ ಒಂದು ಆಸೆ ಇತ್ತು.